ಇನ್ನು ಕಾಶ್ಮೀರದಲ್ಲಿ ಉಗ್ರರ ದಾಳಿಗೆ ಬೆಂಗಳೂರಿನ ನಿವಾಸಿಯೊಬ್ಬರು ಬಲಿಯಾಗಿರುವಂಥದ್ದು. ಬೆಂಗಳೂರಿನ ಮತ್ತಿಕೆರೆ ನಿವಾಸಿ ಟೂರ್ಗೆಂದು ತೆರಳಿದ್ರು ಭರತ್ ಭೂಷಣ್ ಸಾವನ್ನಪ್ಪಿದ್ದಾರೆ. ಈಗ I T ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ಭರತ್ ಭೂಷಣ್ ಇತ್ತೀಚೆಗೆ ಕೆಲಸಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ರು. ಇನ್ನು ಜಮ್ಮು ಕಾಶ್ಮೀರದಲ್ಲಿ ಕ್ಷಣ ಕ್ಷಣಕ್ಕೂ ಆಕ್ರಂದನ ಹೆಚ್ಚುತ್ತಿದೆ ಕುಟುಂಬಸ್ಥರದ್ದು. ಕಾಶ್ಮೀರದಲ್ಲಿ ಉಗ್ರರ ದಾಳಿಗೆ ನಲುಗಿ ಹೋಗಿದ್ದಾರೆ. ಬೆಂಗಳೂರಿನ ನಿವಾಸಿಯೊಬ್ಬರು ಬಲಿಯಾಗಿರುವಂಥದ್ದು. ಬೆಂಗಳೂರಿನ ಮತ್ತಿಕೆರೆ ನಿವಾಸಿ ಭರತ್ ಭೂಷಣ್ ಎಂಬಾತರು ಸಾವನ್ನಪ್ಪಿದ್ದಾರೆ. I T ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ಭರತ್ ಭೂಷಣ್ ಇತ್ತೀಚೆಗೆ ಕೆಲಸಕ್ಕೆ ರಾಜೀನಾಮೆ ಕೊಟ್ಟಿದ್ರು. ಮೃತ ಭರತ್ ಅವರು ಬಿಸ್ನೆಸ್ ಆರಂಭಿಸಲು ಕೆಲಸಕ್ಕೆ ರಾಜೀನಾಮೆ ನೀಡಿದ್ರು. ಕೆಲಸಕ್ಕೆ ರಾಜೀನಾಮೆ ನೀಡಿ ತಮ್ಮದೇ ಆದಂಥ ಒಂದು ಬಿಸ್ನೆಸ್ ಆರಂಭಿಸಲು ಕೆಲಸಕ್ಕೆ ರಾಜೀನಾಮೆ ನೀಡಿದ್ರು. ಪತ್ನಿ ಸುಜಾತ ಮೂರು ವರ್ಷದ ಮಗು ಜೊತೆ ಕಾಶ್ಮೀರದ ಟೂರ್ಗೆಂದು ತೆರಳಿದ್ರು. ಈ ಈ ವೇಳೆ ಈ ಒಂದು ಅನಾಹುತ ಆಗಿರುವಂಥದ್ದು. ಉಗ್ರರ ಗುಂಡೇಟಿಗೆ ಭರತ್ ಭೂಷಣ್ ಬಲಿಯಾಗಿದ್ದಾರೆ. ಪತ್ನಿ ಸುಜಾತ ಹಾಗೂ ಮೂರು ವರ್ಷದ ಮಗು ಸೇಫ್ ಆಗಿದ್ದಾರೆ. ಆದರೆ ಮೃತ ಭರತ್ ಪತ್ನಿ ಜೊತೆ ಮಾತನಾಡಿದ ತೇಜಸ್ವಿ ಸೂರ್ಯ ಫೋನ್ನಲ್ಲಿ ಮಾತನಾಡಿ ಅವರ ಫ್ಯಾಮಿಲಿಗೆ ಸಾಂತ್ವನವನ್ನು ತಿಳಿಸಿದ್ದಾರೆ. ಇನ್ನು ಜಮ್ಮು ಕಾಶ್ಮೀರದಾದ್ಯಂತ ತೀವ್ರ ಕಟ್ಟೆಚ್ಚರವನ್ನ ಕೂಡ ವಹಿಸಿರ ವಹಿಸಿರುವಂಥದ್ದು. ಕಾಶ್ಮೀರದಲ್ಲಿ ಉಗ್ರರ ದಾಳಿಗೆ ಬೆಂಗಳೂರಿನ ನಿವಾಸಿ ಭರತ್ ಭೂಷಣ್ ಸಾವನ್ನಪ್ಪಿದ್ದಾರೆ. I T B T ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ಭರತ್ ಭೂಷಣ್ ಇತ್ತೀಚೆಗೆ ತಮ್ಮ ಕೆಲಸಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ರು. ರಾಜೀನಾಮೆ ಕೊಟ್ಟು ತಮ್ಮದೇ ಆದಂಥ ಬಿಸ್ನೆಸ್ ನಡೆಸಲು ಪ್ಲಾನಿಂಗ್ ಅನ್ನ ಹಾಕಿಕೊಂಡಿದ್ರು. ಈ ವೇಳೆ ಕೊಂಚ ಸಮಯ ಫ್ಯಾಮಿಲಿ ಜೊತೆ ಟೈಮ್ ಕಳೆಯೋಣ, ಟೈಮ್ ಸ್ಪೆಂಡ್ ಮಾಡೋಣ ಅಂತ ಜಮ್ಮು ಕಾಶ್ಮೀರಕ್ಕೆ ಟೂರ್ಗೆ ಅಂತ ಹೋಗಿದ್ರು. ಈ ವೇಳೆ ಉಗ್ರರ ಅಟ್ಟಹಾಸಕ್ಕೆ ಭರತ್ ಭೂಷಣ್ ಬಲಿಯಾಗಿದ್ದಾರೆ. ಇವರ ಫ್ಯಾಮಿಲಿಗೆ ತೇಜಸ್ವಿ ಸೂರ್ಯ ಅವರು ಫೋನ್ ಮಾಡಿ ಮಾತನಾಡಿ ಸಾಂತ್ವನವನ್ನ ಕೂಡ ತಿಳಿಸಿದ್ದಾರೆ. ಪಹಲ್ಗಾಮ್ ದಾಳಿಯಲ್ಲಿ ನೌಕಾಸೇನೆ ಅಧಿಕಾರಿ ಹತ್ಯೆಯಾಗಿದ್ದಾರೆ. ನೌಕಾಸೇನೆ ಅಧಿಕಾರಿ ಮೇಲೆ ಉಗ್ರರ ಗುಂಡಿನ ದಾಳಿ ನಡೆದಿದೆ. ಪಹಲ್ಗಾಮ್ ದಾಳಿಯಲ್ಲಿ ನೌಕಾಸೇನೆ ಅಧಿಕಾರಿ ಹತ್ಯೆಯಾಗಿದ್ದಾರೆ. ನೌಕಾಸೇನೆ ಅಧಿಕಾರಿ ಮೇಲೆ ಉಗ್ರರು ಗುಂಡಿನ ದಾಳಿಯನ್ನ ನಡೆಸಿದ್ದಾರೆ. ಲೆಫ್ಟಿನೆಂಟ್ ವಿನಯ್ ನರ್ವಾಲ್ ಗುಂಡೇಟಿಗೆ ಬಲಿಯಾಗಿದ್ದಾರೆ. ಒಂದು ವಾರದ ಹಿಂದಷ್ಟೇ ಮದುವೆಯಾಗಿದ್ರು ವಿನಯ್. ಕೊಚ್ಚಿ ನೌಕಾಪಡೆಯಲ್ಲಿ ಕೆಲಸ ಮಾಡ್ತಿದ್ರು ವಿನಯ್. ಈಗ ಅವರನ್ನ ಕಳೆದುಕೊಂಡ ಅವರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
ಲೆಫ್ಟಿನೆಂಟ್ ಗವರ್ನರ್ ಆಗಿದ್ದರು. ಗುಂಡಿನ ಬಲಿಗೆ ಸಾವನ್ನಪ್ಪಿದ್ದಾರೆ. ಪಹಲ್ಗಾಮ್ ದಾಳಿಯಲ್ಲಿ ನೌಕಾಸೇನೆ ಅಧಿಕಾರಿ ಈಗ ಹತ್ಯೆಯಾಗಿರುವಂಥದ್ದು.